ನಮಸ್ತೆ ಬಂಧುಗಳೇ, ಕರ್ನಾಟಕದ ಎಲ್ಲ ಜನತೆಗೂ ನಾನು ವಂದಿಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನಮ್ಮ ಊರಲ್ಲಿ ನೇಜರ್ ಅಂತ ಅಲ್ಲಿ ಒಂದು ಬಡ ಕುಟುಂಬದ ಏಳೆಂಟು ಶೆಡ್ ಹಾಕಿ ಕೆಲಸ ಮಾಡುವ ಆಂಧ್ರದ ಬಡ ಕುಟುಂಬದ ಜನರು ವಾಸಿಸ್ತಿದ್ರು. ಅದರಲ್ಲಿ ಒಂದು ಮಹಿಳೆಗೆ ಹೊಟ್ಟೆ ನೋವು, ಅಂದ್ರೆ ಗರ್ಭಿಣಿ ಸ್ತ್ರೀ, ಗರ್ಭಿಣಿ 9 ತಿಂಗಳಾಗಿರ್ಬೋದು, ಟೈಮ್ ಆಗ್ತಾ ಬಂದಿದೆ. ತುಂಬಾ ಹೊಟ್ಟೆ ನೋವಿಂದ 1 ಗಂಟೆ ಕಾಲ ಒದ್ದಾಡಿದ್ರು ಸಹ ಸ್ಥಳಕ್ಕೆ 108 ಅಲ್ಲಿಗೆ ಬರದೆ ತುಂಬಾ ಕಷ್ಟಕರವಾದ ಸನ್ನಿವೇಶ ಆಯಿತು. ಯಾಕೆಂದ್ರೆ ಆಶಾ ಕಾರ್ಯಕರ್ತರು ಫೋನ್ ಮಾಡಿದ್ದಾರೆ, ಆದ್ರೂ ಸಹ 108 ಸ್ಥಳಕ್ಕೆ ಆಗಮಿಸಿಲ್ಲ. ಅದರಿಂದ ಸರ್ಕಾರ ಎಲ್ಲದಕ್ಕೂ ಇದರ ಬಗ್ಗೆ ಕೂಲಂಕಷವಾಗಿ ಪರಿಶೀಲಿಸಿ, ಯಾರೇ ಬಡವರಾಗ್ಲಿ ಯಾರೇ ಫೋನ್ ಮಾಡಲಿ ತಕ್ಷಣ ಆ ಜಾಗಕ್ಕೆ 108 ಆಂಬುಲೆನ್ಸ್ ಹೋಗ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಯಾಕೆಂದ್ರೆ ಆದಷ್ಟು ಬೇಗ ನಾವು ಸ್ಪಂದಿಸಿ ಒಂದು ಜೀವ ಉಳಿದಿದೆ. ಸೈಡ್ ಬಿಡಿ, ಎಮರ್ಜೆನ್ಸಿ ಉಂಟು, ಎಮರ್ಜೆನ್ಸಿ ಉಂಟು, ಯಾರಲ್ಲಿ ಎಮರ್ಜೆನ್ಸಿ ಉಂಟು, ಎಮರ್ಜೆನ್ಸಿ. K 01 side ಬಿಡಿ, ಸೈಡ್ ಬಿಡಿ. ಕಾರ್ನವರು K 19 ME 93 ಬೈಕ್ನವರು ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್ ಹೋಗಿ, ಎಮರ್ಜೆನ್ಸಿ ಉಂಟು. K 19 MH 0801 side ಹೋಗಿ, ಸೈಡ್ ಹೋಗಿ. ಇಲ್ಲೇ ಬಂಧುಗಳು, ನಿನ್ನೆ ಶೆಡ್ನಲ್ಲಿ ವಾಸವಾಗಿರುವ ಇವರು ನಿನ್ನೆ ಪ್ರಸವ ವೇದನೆಯಿಂದ ಬಳಲ್ತಿರುವಾಗ 2 ಗಂಟೆ ಲೇಟಾಗಿ ಬರಲೇ ಇಲ್ಲ. ಅದರಿಂದ ಆ ತಾಯಿಯನ್ನು ಆಸ್ಪತ್ರೆಗೆ ನಾವು ಕರೆದುಕೊಂಡು ಹೋಗಿದ್ದೇವೆ. ಇದೇ ಜಾಗದಿಂದ ಅವರ ಶೆಡ್ಡಲ್ಲಿದ್ದಾರೆ ನೋಡಿ, ಶೆಡ್ಡಲ್ಲಿದ್ದವರು 2 ಗಂಟೆಯಿಂದ ತುಂಬ ಹೊಟ್ಟೆ ನೋವಿಂದ ಬಳಲ್ತಿದ್ರು. ಈಗ ಹೇಗಿದ್ದಾರೆ ಅವರು?
ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರಾ?
ಹಾಂ.
ಎಷ್ಟು ಗಂಟೆ ಡೆಲಿವರಿ ಮಾಡ್ತಾರಂತೆ?
ಅವರು ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಸ್ಕ್ಯಾನಿಂಗ್ ಹೋಗಿ ಈಗ ರಿಪೋರ್ಟ್ ಎಲ್ಲ ತಗೊಂಡು ಹೋದರು. ನಮ್ಮ ಹೆಂಡ್ತಿ.
ನಿಮ್ಗೇನಾಗಬೇಕು?
ನಮ್ಮ ಹೆಂಡ್ತಿ.
ಹೌದಾ?
ನಾವು ಗಂಡ ನಾಗಮಣಿ.
ನಿನ್ನೆ ಎಷ್ಟು ಲೇಟಾಗಿ ಬಂತು? ನಿಮ್ಮ ಫೋನ್ ಮಾಡಿದ್ದು ಬರಲಿಲ್ವ ಅದು 108 ಆಂಬುಲೆನ್ಸು?
ಬಂದೆ.
ತುಂಬ ಹೊತ್ತು ಒದ್ದಾಡ್ತಿದ್ರು ಅವರು.
ಹಾಂ, ಮನೆಯವರು ಫೋನ್ ಮಾಡಿದ್ರಲ್ಲ, ಪಕ್ಕ ಮನೆಯವರು.
ಈಗ ಆರಾಮಾಗಿದ್ರಾ?
ಹಾಂ, ಆರಾಮ.
ಎಷ್ಟೊತ್ತಿಗೆ ಡೆಲಿವರಿ ಮಾಡ್ತಾರಂತೆ?
ಅವ್ರು ಹೇಳಿಲ್ಲ ಸರ್, ಫಸ್ಟು ಇದು ಆಪ್ರೇಷನ್ಗೆ ಸಂದ್ಗ ಮಾಡ್ಬೇಕಂತ. ಹೆಂಗೆ ಮಾಡ್ತೀರಿ ಸರ್? ಮಾಮೂಲು ನಾರ್ಮಲ್ ಅಲ್ಲ, ಡೆಲಿವರಿ ಆಗಲಿ ನೋಡೋಣ ಆಪ್ರೇಷನ್. ನಾ ಈಗ ಇಬ್ಬರು ಗಂಡು ಮಕ್ಕಳು, ಒಬ್ಬರನ್ನು ಹೆಣ್ಮಕ್ಳು ಇರಬೇಕಲ್ಲ ಮನೇಲಿ.
ಹೌದು.
ಹಾಂ, ಫಸ್ಟಿಗೆ ಸಂದ್ಗ ಮಾಡಂದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ ಸರ್? ಹಾಂ.
ನಿಮ್ಮ ಹೆಸರು?
ಯುವರಾಜ್. ಯುವರಾಜ್.
ಯುವರಾಜ್, ಹೌದು. ಎಷ್ಟು ಮೊದಲು ಮಕ್ಕಳಿದ್ರ?
ಹಾಂ, ಇಬ್ಬರು ಮಕ್ಕಳು ಗಂಡು ಮಕ್ಕಳು ಇದ್ದಾರೆ.
ಮೊನ್ನೆ. ಹಾಂ, ಈಗ ಆರಾಮಾಗಿದ್ದಾರಲ್ಲ?
ಹಾಂ, ಅಲ್ಲಿ ಮೇಲೆ ಮೂಡ ಪ್ಲಾಟ್ಫಾರ್ಮ್.
ಹೌದು.